ನವಲಗುಂದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಆತ್ಮಸಾಕ್ಷಿ, ಅಹಿಂಸಾವಾದಿ ಘೋಷಣೆ, ಅಸಮಾನತೆ ವಿರೋಧಿ, ಎಲ್ಲಾ ಧರ್ಮದ ಸಾರ ಅರಿತಿದ್ದ, ಸರ್ವಜನಾಂಗಕ್ಕೆ ಆದ್ಯತೆ ನೀಡಿ ಧರ್ಮದ ಮಾರ್ಗದಲ್ಲಿ ನಡೆದು ನಮ್ಮೆಲ್ಲರಿಗೆ ನಿಜವಾದ ದೇವರಾಗಿದ್ದಾರೆ ಎಂದು ಕೆಪಿಸಿಸಿ ಮುಖ್ಯ ವಕ್ತಾರ ಹಾಗೂ ನವಲಗುಂದ ಶಾಸಕ ಎನ್.ಹೆಚ್. ಕೋನರಡ್ಡಿ ಹೇಳಿದರು. ಅವರು ಇಂದು ನವಲಗುಂದ ಗಣಪತಿ ದೇವಸ್ಥಾನದಿಂದ ಗಾಂಧಿ ನಡಿಗೆಯ ಕಾರ್ಯಕ್ರಮದ ಮೂಲಕ ಗಾಂಧಿ ಮಾರುಕಟ್ಟೆ, ಲಿಂಗರಾಜ ಸರ್ಕಲ್, ರೈತ ವೀರಗಲ್ಲು ಮೂಲಕ ಹಳೆ ತಹಶೀಲ್ದಾರ ಕಚೇರಿ ಹತ್ತಿರ ಇರುವ ಶಿಕ್ಷಕರ ಭವನದಲ್ಲಿ ನಡೆದ ಅಕ್ಟೋಬರ್ 2 155ನೇ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿ ಮಾತನಾಡಿದ ಅವರು, ಮಹಾತ್ಮ ಕಳಸಾ ಬಂಡೂರಿ ಯೋಜನೆ ಜಾರಿಗೊಳಿಸಲು ಅವರ ಹೋರಾಟನೇ ನಮಗೆ ಮಾರ್ಗದರ್ಶನವಾಗಲಿ ಎಂದು ಶುಭಾಶಯ ಕೋರಿದೆ. ಸಭಾಭವನದಲ್ಲಿ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾವೇಶವು 100 ವರ್ಷ ಪೂರೈಸಿದ ಈ ಸಮಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ ಅವರು ಬೆಂಗಳೂರಿನಲ್ಲಿ ನಡೆದ ಸರ್ಕಾರದ ಕಾರ್ಯಕ್ರಮದ ನೇರ ಪ್ರಸಾರವನ್ನು ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತರು ವೀಕ್ಷಿಸಿದರು. ಲಾಲ್ ಬಹದ್ದೂರ ಶಾಸ್ತ್ರಿಯ ಅವರು ಜೈ ಜವಾನ್ ಜೈ ಕಿಸಾನ ಎಂದು ಹೇಳಿ ರೈತ ಕುಲಕ್ಕೆ ಅನುಕೂಲ ಮಾಡಿಕೊಟ್ಟ ಅವರ ಜನ್ಮದಿನವನ್ನು ಆಚರಿಸಲಾಯಿತು. ನಂತರ ನವಲಗುಂದ ತಾಲೂಕಾ ಆಡಳಿತ ವತಿಯಿಂದ ತಹಶೀಲ್ದಾರ ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ನಂತರ ಕಚೇರಿ ಆವರಣದಲ್ಲಿ ಗಾಂಧೀಜಿ ಅವರ ಕನಸಿನಂತೆ ಸ್ವಚ್ಛತೆಗೆ ಮಹತ್ವ ನೀಡಲು ಶಾಸಕರು ಹಾಗೂ ಅಧಿಕಾರಿಗಳು ಕಸ ಗೂಡಿಸುವುದರ ಮೂಲಕ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ ಸುಧೀರ ಸಾಹುಕಾರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಬಿ ಮಲ್ಲಾಡದ, ತಾಲೂಕಾ ತಾಪಂ ಕಾರ್ಯನಿರ್ವಾಹಕ ಅಧಿಕಾರಿ ಭಾಗ್ಯಶ್ರೀ ಜಾಗೀರದಾರ, ಪುರಸಭೆ ಮುಖ್ಯಾಧಿಕಾರಿ ಎಸ್ಪಿ ಪೂಜಾರ, ನವಲಗುಂದ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ವರ್ಧಮಾನಗೌಡ ಹಿರೇಗೌಡ್ರ, ಅಣ್ಣಿಗೇರಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಂಜುನಾಥ ಮಾಯಣ್ಣನವರ, ಹುಬ್ಬಳ್ಳಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಿವಾನಂದ ಭೂಮಣ್ಣವರ, ಕೆಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಬಾಪುಗೌಡ ಪಾಟೀಲ, ಕೆಪಿಸಿಸಿ ಸದಸ್ಯ ವಿಜಯ ಕುಲಕರ್ಣಿ, ಜಿಲ್ಲಾ ಸೇವಾದಳ ಅಧ್ಯಕ್ಷ ಚಂಬಣ್ಣ ಹಾಳದೋಟರ, ನವಲಗುಂದ ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, ಪುರಸಭೆ ಸದಸ್ಯರುಗಳಾದ ಜೀವನ ಪವಾರ, ಮಂಜು ಜಾಧವ, ಮೊದೀನ ಶಿರೂರ, ಮಹಾಂತೇಶ ಬೋವಿ, ಇಮಾಮಸಾಬ ದರವಾನ, ಹನುಮಂತ ವಾಲಿಕಾರ, ಬಾಬಾಜಾನ ಮಕಾನದಾರ, ಅಪ್ಪಣ್ಣ ಹಳ್ಳದ, ಹಸನಸಾಬ ಸುಂಕದ, ನಾಗರಾಜ ದಳವಾಯಿ, ಶ್ರೀಮತಿ ಪದ್ಮಾವತಿ ಪೂಜಾರ, ಹುಸೇನಬಿ ಧಾರವಾಡ, ಮಂಜುಳಾ ಸುಣಗಾರ, ಮುಖಂಡರುಗಳಾದ ಉಸ್ಮಾನ ಬಬರ್ಚಿ, ಆರ್ಎಚ್ ಕೋನರಡ್ಡಿ, ಅರುಣಕುಮಾರ ಮಜ್ಜಗಿ, ಎಂಎಸ್ ರೋಣದ, ಸದುಗೌಡ ಪಾಟೀಲ, ಎವಿ ಶೆಟ್ಟರ, ಶಂಕರಪ್ಪ ಗಾಣಿಗೇರ, ಆನಂದ ಹವಳಕೋಡ, ಮಾಂತೇಶ ಹಂಚಿನಾಳ, ಕುಮಾರ ಮಾದರ, ನಿಂಗಪ್ಪ ಕೆಳಗೇರಿ, ಕಿರಣ ಉಳ್ಳಿಗೇರಿ, ಕುಮಾರ ಲಕ್ಕಮ್ಮನವರ, ವಿಕಾಸ ತದ್ದೆವಾಡಿ, ಅರುಣ ಸುಣಗಾರ, ಪ್ರಕಾಶ ಗೊಂದಳೆ, ತಾಲೂಕಾ ಮಹಿಳಾ ಘಟಕ ಅಧ್ಯಕ್ಷೆ ಶ್ರೀಮತಿ ನಂದಿನಿ ಹಾದಿಮನಿ, ಮಧುಮತಿ ರಾಯನಗೌಡ್ರ, ರಜನಾ ಬೇಗಂ ಹುಸೇನಸಾಬ ನಾಗನೂರ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿ ಧರ್ಮರಾಜ್ ಗುಳೇದ, JSK Kannada news, Navalgund.
ನಾವು ಕೂಡ ತಮಗೆ ಹೇಳಿಕೊಡ್ತೀವಿ. ಈ ಭಾಗಕ್ಕೆ ಒಂದು ದೊಡ್ಡ ಇಂಡಸ್ಟ್ರಿನ ಬಂದು, ಒಂದು ದೊಡ್ಡ ಇಂಡಸ್ಟ್ರಿ ತಂದು ಭಾಳ ಮಂದಿಗೆ ನೌಕರಿ ಕೊಡುವಂಥ ಒಂದು ಕೆಲಸ ಆಗಬೇಕು. ಯಾಕಂದ್ರೆ ಈಗಾಗಲೇ ಸಾಕಷ್ಟು.
ಅಷ್ಟು ರೈತ ಕುಟುಂಬಕ್ಕೆ ಸಹಾಯ ಕೊಡುವಂತ ಕೆಲಸ ತಾವು 100ಕ್ಕೆ 100 ಮಾಡಿದ್ರಿ ಅಂತ ನಾವು ಈ ಸಭೆಯಲ್ಲಿ ಕೈ ಎತ್ತಬೇಕು. ಗಾಂಧಿ ಜಯಂತಿ ದಿವಸ ಎಲ್ಲರೂ ಕೈ ಎತ್ತಿ. ಯಾಕಂದ್ರೆ ಕೆಲವು ಅಲಿಗೇಷನ್ ಮಾಡ್ತಾರೆ, ಏನಂತ ಅಲಿಗೇಷನ್ ಮಾಡ್ತಾರೆ, ಶಾಸಕ ಅದನ್ನು ಮಾಡಿದ ಇದನ್ನು ಮಾಡಿದಂತೆ. ಎಲ್ಲಿ ಡೆವಲಪ್ಮೆಂಟ್ಸ್ ಇಲ್ಲ, ಡೆವಲಪ್ಮೆಂಟ್ಸ್ ಅಲ್ಲಿ ಇವತ್ತಿನ ದಿವಸ ಯಾಕೆ ಇವರೆಲ್ಲ ಹಳ್ಳ್ಯಾಗ ಬಂದಿದ್ರೆ ಗೊತ್ತಾಗತ್ತೆ ಅವರಿಗೆ ಚಕಡಿ ರಸ್ತೆ ಏನಾಗ್ಯಾವು, ಚಕಡಿ ರಸ್ತೆಗಳು 10 ಲಕ್ಷದಾಗ ಆಗುವ ಕೆಲಸ 5 ಲಕ್ಷದಾಗ ಒಂದೊಂದು ಕಿಲೋಮೀಟರ್ ಎಳೆಯುವಂಥ ಕೆಲಸಗಳನ್ನು ಇವತ್ತಿನ ದಿವಸ ಶಾಸಕರು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ತಮ್ಮ ಡೆವಲಪ್ಮೆಂಟ್ಸ್ ಜೊತೆಗೆ ತಾವೆಲ್ಲರೂ ಇದ್ದೀವಿ. ಆಮೇಲೆ ಈ ವೇದಿಕೆ ಮೂಲಕ ನನ್ನ ಕಿರಿಯ ಸೋದರಾದ ನವೀನ್ ಕೂಡ ನಾನು ಒಂದು thanks ಹೇಳ್ತೇನೆ. ಯಾಕಂದ್ರೆ ನಾನು ನೋಡಿದೆ, ಇಲ್ಲಿ ಬಂದು ಒಂದು ಅಬ್ಸರ್ವೇಷನ್ ಮಾಡಿದೆ. ಒಂದು ಅಬ್ಸರ್ವೇಷನ್ ಮಾಡಿದಾಗ ಇಲ್ಲಿ ಏನು ಒಂದು ಗಾಂಧಿ ಜಯಂತಿಯ ದಿವಸ ಗಾಂಧಿ ಜಯಂತಿಯವರ ಇತಿಹಾಸ ತಿಳ್ಕೊಳಕ್ಕೆ, ಅವರ ಇದು ತಿಳ್ಕೊಳಕ್ಕೆ ತಾವು ಏನೋ ಒಂದು ಡಿಜಿಟಲ್ ಇದನ್ನ ಅಳವಡಿಸಿದ್ದೀರಿ, ನಿಜವಾಗಿಯೂ ನಂಗೆ ಭಾಳ ಸಂತೋಷ. ಅದಕ್ಕೆ
ನನಗೆ ನಿವೇದಗೌಡರು ಮತ್ತು ನಮ್ಮ MS ಗೌಡರು ಮಾತನಾಡಿದ ಬಾಪುಗೌಡರು ಮಾತು ಯಾರು ಮಾಡಿದ್ರು, ನಾವು ಇದೇನೋ ಶಾರ್ಟ್ ಮಾತಾಡೋರು ಲೈವ್ ನೋಡೋರು ಅಂತ ವಿಚಾರವಾಗ ಹೆಚ್ಚು ಮಾತಾಡಬಾರ್ದು ಅಂತ ಹೇಳಿ ಇವತ್ತ ತೀರ್ಮಾನ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಸಂವಿಧಾನಾತ್ಮಕವಾಗಿ ಸಿದ್ದರಾಮಯ್ಯ ಸಾಹೇಬ್ ಆಡಳಿತವನ್ನು ನಡೆಸಾಕತ್ತಾರೆ. ನಮಗೆ ಮಹಾತ್ಮ ಗಾಂಧೀಜಿಯವರು ಧರ್ಮ ಮಾರ್ಗದಲ್ಲಿ ನಡೆದಿದ್ರನ್ನ ಅವರ ನಿಜವಾದ ದೇವರು ಅಂತ ಅವ್ರನ್ನ ನಾವೆಲ್ಲರೂ ಊಹೆ ಮಾಡ್ತೇವೆ. ಅದೇ ರೀತಿಯಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಆತ್ಮಸಾಕ್ಷಿ ದೇವರೆಂದು ಅಹಿಂಸಾವಾದಿ ಘೋಷಣೆಯ ಮೂಲಕ ಅಸಮಾನತೆ ವಿರೋಧಿ ಎಲ್ಲ ಧರ್ಮದ ಸಾರಾತಿದ್ದ ಅವರು ಸರ್ವ ಜನಾಂಗಕ್ಕೆ ಆದ್ಯತೆ ನೀಡಿ ಧರ್ಮದ ಮಾರ್ಗದಲ್ಲಿ ನಡೆದು ನಮಗೆಲ್ಲರಿಗೂ ನಿಜವಾದ ದೇವರಾಗಿದ್ದಾರೆ. ಅವರ ಮಾರ್ಗದರ್ಶನ ಇವತ್ತಿನ ಯುವ ಪೀಳಿಗೆಗೆ ಬಹಳ ಅವಶ್ಯಕತೆ ಇದೆ. ಯಾಕೆ ಯುವ ಪೀಳಿಗೆಗೆ ಅವಶ್ಯಕತೆ ಇದೆ ಅಂದ್ರೆ, ಮಹಾತ್ಮ ಗಾಂಧೀಜಿ ಅಂದ್ರೆ ಆನ್ಲೈನ್ ಮೂಲಕ ವೆಬ್ಸೈಟ್ ಮೂಲಕ ಹೋಗ್ತಾರೆ, ಸ್ವಲ್ಪ ಹೋಗಿ ಬಂದ್ ಮಾಡಿಬಿಡ್ತಾರೆ. ಅದಕ್ಕೆ ವಿಶೇಷವಾಗಿ ಇವತ್ತೇನು ನಾವು ಮಹಾತ್ಮ ಗಾಂಧಿಯವರ ಒಂದು ಮಾರ್ಗದರ್ಶನದಲ್ಲಿ ಏನ್ ನಡೀತೀವಿ, ಅದೇನಾದರೂ ನಡೆಯುವಂತ ವ್ಯವಸ್ಥೆ ಇದ್ರೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಿದಾಗ ಮಾತ್ರ ನಾವು ಅದಕ್ಕೆ ಜಯ ತಂದಂಗಾಗುತ್ತೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪ್ರಜಾಪ್ರಭುತ್ವದ ತಳಹದಿಯಲ್ಲಿ ಸನ್ಮಾನ್ಯ DK Shivakumar ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಳ್ಳೆ ಆಡಳಿತ ಕೊಟ್ಟಾರಂತ ಇಡೀ ದೇಶ ಬರ್ತದೆ. ಅಂಥವ್ರಿಗೂ ಕೂಡ ತೊಂದರೆ ಕೊಡ್ತಕ್ಕಂಥವ್ರು, ಮಹಾತ್ಮ ಗಾಂಧಿಗೆ ತೊಂದರೆ ಕೊಟ್ಟಂಥವ್ರು ಸಿದ್ದರಾಮಯ್ಯ ಸಾಹೇಬ್ ಕೊಡದಿರ್ತಾರ. ಅದಕ್ಕೆ ಅದ್ರ ಬಗ್ಗೆ ಏನೂ ನಾವು ಚರ್ಚೆ ಮಾಡಬೇಡ. ಇವತ್ತು ಈ ಸೂರ್ಯ ಚಂದ್ರ ಹುಟ್ಟುದೇ ಸತ್ಯಲ್ಲ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬ್ ಬದಲಿ ಮಾಡಕ್ಕೆ ಸಾಧ್ಯ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲೇ ನಾವು ಮುಂದುವರಿತೇವೆ. ಈಗ ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದರು. ಮಹಾತ್ಮ ಗಾಂಧಿಯವರು ಐವತ್ನಾಲ್ಕು ಸಲಕ್ಕೆ ಹೋರಾಟವನ್ನು ಮಾಡಿದರು. ಹಿಂಸೆ ಎಂದೂ ಸಹಿಸಿಲ್ಲ ಅವರು. ಅಂಥವ್ರ ಮಾರ್ಗದರ್ಶನ ಇವತ್ತು ಬಹಳ ಅವಶ್ಯಕತೆ ಇದೆ. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕಾಗತ್ತೆ. ನಾವು ಯಾವುದೇ ಪರಿಸ್ಥಿತಿಯೊಳಗೆ ಮಹದಾಯಿ ಕೆಲಸ ಮಾಡಿಲ್ಲ, ಅದೇ ಮಾದರಿಯಲ್ಲಿ ಹೋರಾಟ ಮಾಡಿ ಜಯವನ್ನು ಪಡೀತಕ್ಕಂಥದ್ದು ಕೂಡ ನಮ್ಗೆ ಅವಶ್ಯಕತೆ ಇದೆ. ಇವತ್ತು ಒಂದು ಕ್ಷೇತ್ರದ ಒಂದು ಇತಿಹಾಸವನ್ನ ಬದಲಾವಣೆ ಮಾಡಬೇಕು ಅಂತ ವಿಜಯ ಕುಲಕರ್ಣಿ ಅವರು ನನಗೆ ಸೂಚನೆ ಕೊಟ್ಟರು. ಆದ್ರೆ ನಾನು ಯಾವ ಹೇಳಕ್ ಹೋಗ್ತಿಲ್ಲ. ನನ್ನ ಮಗ BE ಕಲ್ತಾನ, ನನ್ನ ಮಗ ಡಿಗ್ರಿ ಆಗೈತಿ, ನನ್ನ ಮಗ ನೌಕರಿ ಕೊಡ್ರಿ, ಇದು ಒಂದು ಬಿಟ್ಟು ಬೇರೆ ಏನೂ ಇಲ್ಲ. ಅದಕ್ಕೆ ಕಾಯಕಲ್ಪ ಕೊಡ್ಬೇಕು ಅಂದ್ರೆ ಒಂದ್ 5 ವರ್ಷ ಮೇಲೆ ನಾ ಎಲ್ಲ ಮಾಡಿಕೊಡ್ತೇನೆ ಅಂತ ಹೇಳೋದು ಬಹಳ ಕಷ್ಟದ ಕೆಲಸ ಇದೆ. ಈಗಾಗಲೇ ಒಂದು ಹೆಜ್ಜೆಯನ್ನು ಮುಂದಿದ್ದೇವೆ. ಈ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನ ಮಾಡಬೇಕು ಅಂತ ತಿಳ್ಕೊಂಡೇನಿ. ನಾನು ಗಾಂಧಿ ಜಯಂತಿ ದಿವಸ ಪ್ರಮಾಣ ಮಾಡಿ ಹೇಳ್ತೇನೆ, ಈ ಕ್ಷೇತ್ರದ ಒಂದು 2-3 ಸಲ ಅವಕಾಶ ಸಿಕ್ಕರೆ ಯಾವ ಇಂಡಸ್ಟ್ರಿ ಬೇಕು, ಏನ್ ಬೇಕು ಆ ಎಲ್ಲ ತರಲಿಕ್ಕೆ ನಾನು ಸಿದ್ಧರಿದ್ದೇನೆ. ಯಾಕಂದ್ರೆ ಒಂದ್ 5 ವರ್ಷ ಪೀರಿಯಡ್ ಮಾಡ್ಬೇಕು. ನೋಡಿ, 1.5 ವರ್ಷ ಕಳೆದು ಹೋಗ್ಬಿಟ್ಟು ಎಷ್ಟು ಕೆಲಸ ಮಾಡಕ್ ಸಾಧ್ಯ ಇದೆ? ಇಡೀ ಕ್ಷೇತ್ರದಲ್ಲಿ ಒಂದು ಮೋರ್ ದನ್ 60% ರೋಡ್ ಮಾಡಿ.